ಹಳೆಯಂಗಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರು ಕಿನ್ನಿಗೋಳಿಯಲ್ಲಿನ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಮೌನ ಪ್ರತಿಭಟನೆ ನಡೆಸಿದ್ದಾರೆ. ಹಳೆಯಂಗಡಿ ಗ್ರಾಮ ಪಂಚಾಯತ್ಗೆ 2023ರಿಂದ ಕಾಯಂ ಪಿಡಿಒ ನೇಮಕವಾಗಿರುವುದು ಹಾಗೂ ಇರುವ ಪ್ರಭಾರ ಪಿಡಿಒ ಕಳೆದೊಂದು ತಿಂಗಳಿಂದ ರಜೆಯಲ್ಲಿರುವುದು ಈ ಪ್ರತಿಭಟನೆಗೆ ಕಾರಣವಾಗಿತ್ತು. ಪಿಡಿಒ ಇಲ್ಲದ ಕಾರಣ ದಿನನಿತ್ಯದ ವ್ಯವಹಾರದಲ್ಲಿ ಜನರಿಗೆ ತೊಂದರೆ ಉಂಟಾಗಿದ್ದು, ತಕ್ಷಣವೇ ಪಂಚಾಯತ್ಗೆ ಪಿಡಿಒ ನೇಮಕ ಮಾಡುವಂತೆ ಒತ್ತಾಯಿಸಿದ್ದಾರೆ. ಇದಕ್ಕಾಗಿ ಮನವಿ ಸಲ್ಲಿಸಲು ತಾಲೂಕು ಪಂಚಾಯತ್ ಕಚೇರಿಗೆ ತೆರಳಿದ್ರೆ ಅಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಇಲ್ಲದೆ ಇರುವುದು ಪಂಚಾಯತ್ ಅಧ್ಯಕ್ಷರು ಹಾಗೂ ಸದಸ್ಯರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಹೀಗಾಗಿ ಮೌನ ಪ್ರತಿಭಟನೆ ಆರಂಭಿಸಲಾಗಿತ್ತಾದರೂ ಕೂಡ ಮಧ್ಯಾಹ್ನದ ವೇಳೆ ಕಾರ್ಯನಿರ್ವಹಣಾಧಿಕಾರಿ ಆಗಮಿಸಿದ ಬಳಿಕ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಪ್ರತಿಕ್ರಿಯಿಸಿದ ಕಾರ್ಯನಿರ್ವಹಣಾಧಿಕಾರಿ ಹಳೆಯಂಗಡಿಗೆ ಯಾವುದೇ ಪಿಡಿಒಗಳು ಬರಲು ಒಪ್ತಾ ಇಲ್ಲ ಎಂಬ ಮಾಹಿತಿ ನೀಡಿದ್ದಾರೆ. ಆದರೆ ಸಿಇಒ ಅವರು ಪಿಡಿಒ ನೇಮಕ ಮಾಡಿದ್ದು ನಾಳೆ ಕರ್ತವ್ಯಕ್ಕೆ ಹಾಜರಾಗಲಿದ್ದಾರೆ ಎಂದು ಸಮಜಾಯಿಷಿ ನೀಡಿದ್ದಾರೆ. ನಾಳೆ ಪಿಡಿಒ ಬಾರದೇ ಇದ್ರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಹಳೆಯಂಗಡಿ ಪಂಚಾಯತ್ ಆಡಳಿತ ಎಚ್ಚರಿಕೆ ನೀಡಿದೆ.
10,000ಲ ಜಾಸ್ತಿ ಜನಸಂಖ್ಯೆ ಇತ್ತಿನ ಗ್ರೇಡ್ 1 ಪಂಚಾಯತಿ ಆದುಂಡು. ಈ ಈತ್ ಮಲ್ಲ ಪಂಚಾಯತಿಗೆ ಸೆಕ್ರೆಟರಿ ಇಜ್ಜಿ, ನಮಕ್ PDO ಇಜ್ಜೆರ್. ಅಂಚನೆ SDA ಎಲ್ಲ ಚಾರ್ಜ್ಗೆ ನಮಕ್ ಕೇಶವ ದೇವಾಡಿಗ ಪಂದ್ ಮೇರ್ ಬರೊಂದು. ಈ PDOನ ಸಮಸ್ಯೆ ಏಪೂರ್ದಿಂಚುಂಡು. ಎಂಕುಲು ಮೌಖಿಕವಾದ ಅಂಚನೆ ಲಿಖಿತ ರೂಪೋಡು ಮಸ್ತ್ ಸರಿ ನಮಕ್ ಒಂಜಿ ಪರ್ಮನೆಂಟ್ PDO ಕೊರೊಡು ಪಂದ್ ಈತ್ ಸರಿ ಮನವಿ ಮಲ್ತುಂಡಲ್ಲ, ಈ ಪಂಚಾಯತ್ ಬಗ್ಗೆ ಕ್ಯಾರೆಗೆ ತಂದಿಜ್ಜೆರ್ ಓವೇ ಅಧಿಕಾರಿ ಇಲ್ಲ. ನೆರ್ದವರ ನಮಕ್ ಸಾರ್ವಜನಿಕ ನಮಕ್ ಸೇವೆನ್ ಕೊರ್ರೆ ಮಸ್ತ್ ಕಷ್ಟ ಆದುಂಡು. ಆ ಪಂಚಾಯತ್ ಎಂಕ್ಲೆಗ್ ಒವ್ವೇ ರೀತಿ ಪಂಚಾಯತಿ ಬೋದು ಕುಲ್ಲರೆ ಒಂಜಿ ಆವೊಂದಿದ್ದೆ ಪಂಡ ಸಾರ್ವಜನಿಕರು ಬತ್ತು ಓಲ ಆವೊಂದಿಜ್ಜಿ. ಇತ್ತು ದಾದ ಪನ್ನಗ ಜನನ ಮರಣ ಸರ್ಟಿಫಿಕೇಟ್ಲ ನಮಕ್ ಆವೊಂದು PDO ದಾಂತಿನೆಟ್ ಹತ್ರ ಐತೆ ಡೆತ್ ಸರ್ಟಿಫಿಕೇಟ್ ಕೊರಲ ಅವ್ಲು ವಿಲೆ ಆವೊಂದುಂಡು. ಅಂಚನೆ 911 ಆವಡ್, ಖಾತಾ ಬದಲಾವಣೆ, ಡೋರ್ ನಂಬರ್, ಲೈಸೆನ್ಸ್ ಒಯ್ಕಲ ನಮ್ಮ ಪಂಚಾಯತಿ ಆವೊಂದಿಜ್ಜಿ ಸರ್. ಅದಕ್ಕೋಸ್ಕರ ನಮ್ಮ ಈತ ಜನ ಪಂಚಾಯತ್ ಮೆಂಬರ್ನಕು ನಮ್ಮ ಈವನ ಕೈತಲ್ ಬೈದ ನಮಕ್ ಆಯ್ನತ್ ಬೇಗ ಒಂಜಿ PDOನ ವ್ಯವಸ್ಥೆ ಮಲ್ಪೊಡು, ಪರ್ಮನೆಂಟ್ PDOನ ವ್ಯವಸ್ಥೆ. ಅಂಚನೆ ನಮ್ಮ ಸೆಕ್ರೆಟರಿನೆಲ್ಲ ಒಂಜಿ ವ್ಯವಸ್ಥೆ ಆವಡ್. ಅಂಚನೆ SDA full time ನಮಕ್ ಒಂಜಿ ಬತ್ತು ಆತ್ಮಲ್ಲ ಪಂಚಾಯತಿಗೆ ಬೋರ್ಡ್ ಬೋರ್ಡ್ ಆಪುಂಡು ಸರ್. ಅಂಚದ ಪುನಗ ಅವೇನೊಂಜಿ ಆಯ್ನತ್ ಶೀಘ್ರ ಮಲ್ಪೊಡು. ಒಂಜಿ ವೇಳೆ ಮಲ್ತಜೇರ್ ಪಂದಾಂಡ ಎಂಕುಲು ನೆತ್ತ ಬಗ್ಗೆ ಎಂಕುಲು CS ನಡೆ ಪೋದು ಅಲ್ಪ ಆರ್ಡ ಪಾತಿರಡುಗು ಒಂಜಿ ಪ್ರತಿಭಟನೆ ಮಲ್ಪೊಡು ಆಪುಂಡು ಪಂದ್ ಎಂಕುಲು ಈ ಮೂಲಕ ಪನೊಂದು.